ದುಡಿತಕ್ಕಂಥ ಶ್ರಮಿಕ ವರ್ಗಗಳಿಗೆ ರಾಮನಗರ ನಗರಸಭೆ ಒತ್ತಾಸೆಯಾಗಿ ನಿಲ್ಬೇಕಂತೇಳಿ ಬೀದಿ ಬದಿ ವ್ಯಾಪಾರಿಗಳಿಗೆ ಛತ್ರಿಗಳನ್ನು, ಕ್ಷೌರಿಕ ಸಮುದಾಯ ನಡೆಸ್ತಾ ಇರ್ತಕ್ಕಂಥ ಸಲೂನ್ಗಳಿಗೆ ಒಂದು ಟೂಲ್ ಕಿಟ್ಟನ್ನು, ಮತ್ತೆ ಮಡಿವಾಳ ಸಮುದಾಯದವ್ರಿಗೆ ರಾಮನಗರ ಪಟ್ಟಣದಲ್ಲಿ ಯಾರು ಇಸ್ತ್ರಿ ಅಂಗಡಿಗಳನ್ನು ತೆರೆದಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೂ ಕೂಡ ಒತ್ತಾಸೆಯಾಗಿ ನಿಲ್ಬೇಕು, ಅವ್ರಿಗೆ ಒಂದು ಇಸ್ತ್ರಿ ಪೆಟ್ಟಿಗೆ ಮತ್ತೆ ಬೆಡ್ಶೀಟ್ಗಳನ್ನು ಕೊಡಬೇಕು ಅಂತೇಳಿ ಒಂದು ಘೋಷಣೆಯನ್ನ ಮಾಡಿದ್ವಿ. ಮಾರ್ಚ್ ತಿಂಗಳಲ್ಲಿ ನಾವು ಬಜೆಟ್ನ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಘೋಷಣೆಯನ್ನು ಮಾಡಿದ್ವಿ. ಮೂರೇ ತಿಂಗಳಲ್ಲಿ ನಾವು ಯಾವುದೇ ಬಜೆಟ್ ಮಂಡನೆ ಮಾಡೋಂಥ ಸಂದರ್ಭದಲ್ಲಿ ಒಂದು ಆರ್ಥಿಕ ವರ್ಷದಷ್ಟು ಸಮಯ ಇರ್ತದೆ. ನಾವು ಮೂರೇ ತಿಂಗಳಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದೇವೆ. ನಾನು ನಾವು ಯಾವುದೇ ಒಂದು ಘೋಷಣೆಯನ್ನು ಮಾಡಿದ್ಮೇಲೆ, ಒಂದು ಸಮಾಜಕ್ಕೆ ಮಾತು ಕೊಟ್ಟ ಮೇಲೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಅದರಂತೆ ಬಹಳ ಅದ್ಧೂರಿಯಾಗಿ ತಮ್ಮೆಲ್ಲರ ಸಹಕಾರದಿಂದ ಬಹಳ ಯಶಸ್ವಿಯಾಗಿ ನಾವು ಆ ಕಾರ್ಯಕ್ರಮ ಕೂಡ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಈಗ ಕ್ಷೌರಿಕ ಸಮುದಾಯದವ್ರಿಗೆ ಸಲೂನ್ಗಳಿಗೆ ಎಲ್ಲ ಕಿಟ್ ಎಲ್ಲ ಕೊಟ್ಟಿದ್ದಾಯ್ತು. ನಮ್ಮ ಮಡಿವಾಳ ಸಮುದಾಯದ ಅಂಗಡಿಗಳ ಮಾಲೀಕರಿಗೆ ಪೆಂಡಿಂಗ್ ಇತ್ತು. ಇವತ್ತು ಸುಮಾರು ನಲವತ್ತೈದು ಅಂಗಡಿಗಳ ಮಾಲೀಕರಿಗೆ ಈ ಒಂದು ಇಸ್ತ್ರಿ ಪೆಟ್ಟಿಗೆ ಮತ್ತು ಇದನ್ನ ಕೊಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ರಾಮನಗರ ನಗರಸಭೆ ಎಲ್ಲ ಶೋಷಿತ ಸಮುದಾಯಗಳ ಪರವಾಗಿ ನಾವು ನಿಂತ್ಕೊಂತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಹಳ ಗರ್ವದಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ನಾವು ಮುಂದೆ ಕೂಡ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಶೋಷಿತ ಸಮುದಾಯಗಳಿಗೆ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಲು ಮತ್ತು ಎಲ್ಲರೂ ಕೂಡ ಮುಖ್ಯವಾಹಿನಿಯಲ್ಲಿ ನಾವೆಲ್ಲ ಒಂದೇ ಅನ್ನುವ ಭಾವನೆಯಲ್ಲಿ ಕೆಲಸ ಮಾಡೋ ನಿಟ್ಟಿನಲ್ಲಿ ಸಮಾಜದಲ್ಲಿ ಎಲ್ಲರೂ ಕೂಡ ಒಂದೇ ಅಂತ ಏನು ಹೇಳಿ ನಮ್ಮ ದಾರ್ಶನಿಕರು ಹಿರಿಯರು ಹೇಳಿದ್ದಾರೋ ಅದರಂತೆ ನಾವು ನಡೀತೇವೆ. ಇವೆಲ್ಲ ಯಾಕೆ ಸಮಯ ಆಗ್ತಾ ಇದೆ ಅಂದ್ರೆ ಒಂದೇ ಸಾರಿ ಸಿಗೋಲ್ಲ. ಈಗ ಛತ್ರಿಗಳು ಕೂಡ ಆ ಒಂದೇ ಸಾರಿ ಒಂದ್ ಸಾವಿರ ಎರಡು ಸಾವಿರ ಅನ್ನೋದಕ್ಕೆ ಅವರು ಸ್ವಲ್ಪ ಟೈಮ್ ತಗೊಂಡಿದ್ರು. ಈಗ ಅವು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಅವರು ಕೂಡ ಕೊಟ್ಬಿಡ್ತೀವಿ. ಹಾಗಾಗಿ ಚಾಮುಂಡೇಶ್ವರಿ ಕರಗ, ಬನ್ನಿಮಹಾಂಕಾಳಿಮ್ಮನವರ ಕರಗದ ಮುಂಚೆನೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ, ಇನ್ನೂ ಒಂದು ಏನಪ್ಪ ಅಂದರೆ, ನಾವು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಹಿಂದೆ ಮಂತ್ರಿಗಳಾಗಿದ್ದಾಗ ಒಂದು ಕನಸನ್ನು ಕಂಡಿದ್ರು, ನಮ್ಮ ರಾಮನಗರಕ್ಕೆ ನಾವು ಏನಾದ್ರು ಕೊಡುಗೆ ಕೊಡ್ಬೇಕಂತೇಳಿ. ಈ ವಿದ್ಯುತ್ ಚಿತಾಗಾರ ಅವ್ರದ್ದೇ ಕೂಸು, ಅವರು ಎಲ್ಲೋ ಒಂದು ಕಡೆ ಮೆಟ್ಟೂರಲ್ಲಿ ತಮಿಳ್ನಾಡಲ್ಲೆಲ್ಲ ನೋಡ್ಕೊಂಡು ಬಂದಿದ್ರು ಅಂತೇಳಿ ಆ ರೀತಿ ಆಗಬೇಕು. ಪರಿಸರ ಹಾನಿ ಆಗ್ತಾ ಇದೆ, ಕಟ್ಟಿಗೆ ಒಂದು ಆ, ಶವವನ್ನು ಸುಡಬೇಕಂದ್ರೆ ಕಟ್ಟಿಗೆ ಜಾಸ್ತಿ ಬೇಕಾಗ್ತದೆ, ಹಾಗಾಗಿ ಪರಿಸರವನ್ನು ಕೂಡ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಪ್ಲಾನ್ನ ಮೂಟ್ ಮಾಡಿದ್ರು. ಅದರಂತೆ ನಮ್ಮ ಡಿ ಕೆ ಸುರೇಶ್ ಅವರು ಆ, ಲೋಕಸಭಾ ಸದಸ್ಯರಾದಂಥ ಸಂದರ್ಭದಲ್ಲಿ ಆ ವಿದ್ಯುತ್ ಚಿತಾಗಾರ ನಿರ್ಮಾಣ ಆಯಿತು. ಆ ವಿದ್ಯುತ್ ಚಿತಾಗಾರ ನಿರ್ಮಾಣ ಆದ್ಮೇಲೆ ಈಗೆಲ್ಲ ತಯಾರಾಗಿ ನಿಂತಿದೆ. ನಾವು ಇದು ಈ ತಿಂಗಳಲ್ಲೇ ನಾವು ಈಗ ಒಂದು ಸಾರ್ವಜನಿಕ ಪ್ರಕಟಣೆ ಕೊಟ್ಟು ಅದನ್ನ ಪ್ರಾರಂಭ ಮಾಡೋರಿದ್ದೇವೆ. ಅದು ಕೂಡ ಸಾರ್ವಜನಿಕರ ಅವಗಾಹನೆಗೆ ತಿಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಆ, ಮುಂದಿನ ಇನ್ನೊಂದು ಹತ್ತು ಹದಿನೈದು ದಿನ ಈ ಆಷಾಢದಲ್ಲಿ ನಮ್ಮಲ್ಲಿ ಬಹಳ ಹಬ್ಬದ ವಾತಾವರಣ, ಅದರಲ್ಲೂ ರಾಮನಗರ ವಿಶೇಷವಾಗಿ ಲಕ್ಷಾಂತರ ಜನ ಬಂದು ಹೋಗ್ತಕ್ಕಂಥದಕ್ಕೆ ನಾವು ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ನಮ್ಮ ಕೌನ್ಸಿಲ್ ವಿಶೇಷ ಸಭೆ ಕರೆದು ಒಂದು ತೀರ್ಮಾನ ತೆಗೆದುಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ನಾವೇನು ಇವಾಗ ಪ್ಯಾಚಪ್ ವರ್ಕ್ಸು ಮತ್ತೆ ಜನರಿಗೆ ಈಗಾಗಲೇ ಕೆಲವು ಕಡೆ ಕೆಲಸ ನಡೀತಾ ಇದ್ದ ಕಡೆ ಟಾರ್ ಇರ್ಬೋದು ಅಥವಾ ಯು ಡಿ ಎಫ್ನಲ್ಲಿ ಎಲ್ಲೆಲ್ಲಿ ಕೆಲಸ ನಡೀತಾ ಇತ್ತು ಅಲ್ಲಿ ಕಾಂಕ್ರೀಟ್ ಇರ್ಬೋದು ಅಥವಾ ಪ್ಯಾಚಪ್ ವೆಟ್ ಮಿಕ್ಸ್ ಹಾಕೋದು ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಸಮರೋಪಾದಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜನ ನೆಮ್ಮದಿಯಿಂದ ಹಬ್ಬವನ್ನು ಆಚರಣೆ ಮಾಡುವಂತಾಗ್ಲಿ ಅಂತೇಳಿ ತಮ್ಮ ಮೂಲಕ ತಿಳಿಸ್ತಾ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.